ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ಕೃಷ್ಣ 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 ಕೃಷ್ಣ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಬಾಳಿಗೆ ನೀ ಕೊಡುವೆ ಹನ್ನಡಣೆ. ಆದ್ರ ಎಷ್ಟು ಹೆಣ್ಣು ಹುಡುಕಿದ್ರು ನನಗೊಂದು ಹೆಣ್ಣು ಸಿಕ್ಲಿಲ್ಲ. ನಾಲ್ಕನೇ ಮದುವೆ ಆಗ್ಬೇಕಂತ ನೋಡಿದ್ರು, ಏನು ಮಾಡ್ಲಿ? ಅರೆ
ನಮಸ್ಕಾರ ಶ್ರೀಮಂತ್ರೆ.
ಏನ್ರಿ ಮತ್ತೆ ನೀವು ನನ್ನ ಕಣ್ಣು ಮುಂದೆ ಬಂದ್ರೇನ್ರಿ?
ಅಯ್ಯೋ, ಹಾ,
ಮತ್ತ್ಯಾಕೆ ನನ್ನ ಕಣ್ಣು ಮುಂದೆ ಬಂದ್ರಿ ನೀವು? ಹಾ,
ನಮ್ಮಂತವ್ರ ಮುಖ ನೋಡಿದ್ರೆ ಬೆಳಿಗ್ಗೆ ಬೆಳಿಗ್ಗೆ ಶುಭಾರಿ.
ಶುಭನೂ ಇಲ್ಲ ಅಶುಭನೂ ಇಲ್ಲ ಮರ್ಯಾರೆ. ಆವತ್ತು ನಿಮ್ಗೆ ದೊಡ್ಡ ನಮಸ್ಕಾರ ಮಾಡಿದ ನಂತರ ಮದುವೆ ಆಗೋ ಹುಚ್ಚನ ನನ್ನ ತಲೆಯಿಂದ ಹೆರ್ಗಾಕ್ಬಿಟ್ಟೆ ನೋಡ್ರಿ. ಆದ್ರ ನಿಮ್ಗೆ ನೋಡಿದ್ಮೇಲೆ ಮತ್ತೂ ನನಗೆ ಮದುವೆ ಆಗ್ಬೇಕಂತ ಆಸೆ ಆಗ್ತೈತಿ ಕಣ್ರಿ.
ಹಾ ಸಾವ್ಕಾರ್ರೆ ಸಾವ್ಕಾರ್ರೆ, ಏನ್ರಿ ಆದ್ರೆ ನಿಮ್ದು ಪರಿಸ್ಥಿತಿ ಬಹಳ ಡೇಂಜರ್ ಐತ್ರಿ, ಡೇಂಜರು.
ಏನು ಡೇಂಜರ್ ಅಮ್ಮ?
ಹಾ, ಆದ್ರ ಏನ್ ಮಾಡೋದು ಹೇಳಿ? ಅಯ್ಯೋ, ಎಲ್ಲ ನೀವು ಒಂದು ತರ ಸೂರಾಗೈತ್ರಿ ನಿಮ್ಗ. ಈಗ ಒಂದ್ ತರ ಅಂದ್ರೇನು, ಎಲ್ಲ ಹೆಣ್ಣು ಮಕ್ಕಳಿಗೆ ನೋಡಿದ್ರೆ ಒಂದ್ ತರ ಸೂರಾದ್ರೆ ನಿಮಗೆ ನಮ್ಮನ್ ನೋಡಿದ್ರೆ ಒಂದೊಂದ್ ತರ ಆಗ್ತೈತಲ್ಲ. ಯಾಕೆ ಹೆಣ್ಮಕ್ಳು ನೋಡಿದ್ಮೇಲೆ ಹುಚ್ಚು ಅದು ಬೇರೆ ಯಾರ್ದು ನಿಮ್ಗೆ ಸೂರಾಗೈತಲ್ಲ, ಯಾಕದು?
ಹಂಗಲ್ರಿ ಹಂಗಲ್ರಿ, ನೀವು ನಮ್ಮಂಥವ್ರಿಗೆ ಹೆಣ್ಣು ಹುಡುಕಿ ಕೊಡೋರಲ್ಲ, ಹಾಗಾಗಿ ನಿಮ್ಗೆ ನೋಡಿದ ಕೂಡಲೇ ಒಂಥರ ಖುಷಿ ಅಷ್ಟು.
ಹಾ ಹಾ, ಹಂಗೇನ್ರಿ ಹಂಗೇನ್ರಿ?
ಹೌದು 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 ಹೌದು.
ಹಾ, ಹಿಂಗ್ ಹೇಳ್ರಿ, ಈಗ ಗೊತ್ತಾತು. ಹಾ, ನನ್ನ ಹತ್ರ ಕೆಲವು ಫೋಟೋಗಳದಾವು, ಅದನ್ನು ತೋರಿಸ್ತೀನಿ.
ಹಾ ತೋರ್ಸ್ರಿ ನೋಡೋಣ.
ಮದ್ವೆ ಮಾವಯ್ಯ ನಾವಂದ್ರೆ ಕೈಯಾಗ ಫೋಟೋ ಏನ್ ಬೇಕು, ತಾಳಿ ಬೇಕು ಎಂತೆಲ್ಲ ನಾವು ವ್ಯವಸ್ಥೆ ಮಾಡ್ಕೊಂಡೇ ಬರ್ತೀನಿ.
ಹೌದು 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 ಹೌದು, ಎಲ್ಲಾನು ನಿಮ್ಮ ಹತ್ರನೇ ಇರ್ತೈತಿ. ಮದ್ವೆ ದಲಾಲಿಗಳಲ್ಲ ನೀವು?
ಹಾ, ಮದ್ವೆ ಹುರುಪಿರ್ಬೇಕು.
ಹೌದ್ರಿ ಶಾಸ್ತ್ರಿಗಳೇ, ತೋರ್ಸ್ರಿ ನೋಡೋಣ.
ಇದು ನೋಡಿ, ಈಕೆ ಮಲ್ಲಾಪುರದ ಮಾದೇವಿ ಹೇಳಿ ಈಕೆ ಹೆಸರು.
ಅಡ್ಡಿಲ್ಲ ಅಡ್ಡಿಲ್ಲ.
ಈಕೆ ಗಂಡ ಗಂಡ ಮೂರು ಗಂಡ ಮಾಡ್ಕೊಂಡಿದ್ದಾಳೆ.
ಹಾ, 3 ಗಂಟಾ?
ಹಾ, ಒಂದೇ ವರ್ಷದಾಗ. ಆಮೇಲೆ ಗಂಡ ಗೋಟಕ್.
ಅಯ್ಯಪ್ಪ, ಇದು ನನ್ಗೆ ಬೇಡ ಓ ಮಾರಾಯ. ನಾನು ಈಕೆನ ಮದುವೆ ಆದ್ಮೇಲೆ ಒಂದೇ ವರ್ಷ ಗೊಟಕ್ಕಂದ್ರ ನನ್ನ ಪರಿಸ್ಥಿತಿ ಏನಾಗಬೇಕು?
ಹಾಗಾದ್ರೆ ಇದು ಬೇಡ್ರಿ.
ಹಾ, ಬೇರೆ ಇದ್ರು ತೋರ್ಸಪ್ಪ.
ಅಯ್ಯೋ ಶಿವನೇ, ಇದು ನೋಡ್ರಿ, ಇದು ಹಂಗೈತೆ, ಹಿಂಗ ಉಟ್ಕೊಂಡಾಳ.
ಅಡ್ಡುಟ್ಕೊಂಡ್ರ ಇರ್ಲಿ ಇರ್ಲಿ ಇರ್ಲಿ, ಬಿಚ್ಚುದು ಭಾಳ ಕಷ್ಟ ಇಲ್ಲ ಇದು.
ಅಯ್ಯೋ, ಎಂತ ಹೊಲದಾಗ ಬೇಕಾದ್ರೂ ಅದು ಕೆಲಸ ಮಾಡ್ತಾಳ.
ಇರ್ಲಿ ಇರ್ಲಿ ಇರ್ಲಿ.
ಆ ನೋಡ್ರಿ, ಹಿಂಗೋಲಾಗಿ ಅಡ್ಡ ಬಿಟ್ಟಿದ ಹಿಂಗ.
ಹಾ, ಹೌದೌದೌದು ಹೌದೌದು, ಇರ್ಲಿ ಇರ್ಲಿ.
ಹಾ, ನಿಮ್ದು ಎಷ್ಟು 10 ಎಕರೆ ಗದ್ದೆ ಅದೀಯಾ?
ಹೌದು, ಸಿಕ್ಕ.
ಒಬ್ಬಳೆ ನೆಟ್ಟಿ ಮಾಡ್ತಾಳೋಳ ಆಕಿ, ಸಾಮಾನ್ಯ ಹೆಣ್ಣಲ್ಲ.
ಓಹೋ ಹೋ ಹೋ ಹೋ, ಹಾ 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 ಹಾ,
ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಕಿವಿ ಇರ್ತದಲ್ಲ, ಭತ್ತದ ತೆನೆ ತಲೆ ಮೇಲೆ ಬರ್ತದೆ.
ಇವ್ ಹಾ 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 ಹಾ, ಗೊತ್ತಾಯ್ತು
ಆವಾಗ ನಿಮ್ಗೆ ದುಡ್ಡೇ ದುಡ್ಡು ಸಾವ್ಕಾರ್ರೆ.
ಗೊತ್ತಾಯ್ತು ಗೊತ್ತಾಯ್ತು. ಆಮೇಲೆ ಈಕೆ ವಯಸ್ಸೆಷ್ಟಲ?
ವಯಸ್ಸು ನಮ್ದು ಹೇಳ್ತೀನ್ರಿ, ಇದು ಬೇಡ ನಿಮ್ಗೆ ಅನಿಸ್ತದೆ, ಯಾಕೆ ನಿಮ್ಮಿಂದ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ,
ಇಲ್ಲ, ಯಾವುದಕ್ಕೂ ನಾವು ಮಾಡ್ತೇವೆ ಅಂತ ತೊಂದ್ರೆ ಇಲ್ಲ ಬಿಡು.
ಆಗಿಲ್ಲಿ ಸಾಧ್ಯ ಇಲ್ಲ, ಕೆಲಸ ಬಿಟ್ಟು.
ಅಂದ್ರೆ ಸಂಸಾರ ಮಾಡ್ತೇವೆ ಅಂತೇಳಿ.
ಹಾ, ಹೀಗೆ ಬರ್ರಿ.
ಹಾ,
ಆದ್ರ ಮತ್ತೊಂದ ಫೋಟೋ ಐತಿ, ನಂಗೂ ಅದಾಳ.
ಓಹೋ ಹೋ ಹೋ, ಈಕೆ ಈಕೆ ತುಂಬಾ ಚೆನ್ನಾಗೈತ್ಲಾ?
ಚೆನ್ನಾಗೈತಿ, ಆದ್ರೆ ಹೀಗೆ ಇಲ್ಲ ಅದು.
ಹೌದು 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 ಹೌದು. ಹಾ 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 ಹಾ,
ಅದ್ರ ಹೇಳ್ತೀನಿ, ಅದ್ರದ್ದು ವರ್ಣನೆ ಮಾಡ್ತೀನಿ ಆಗ ನೋಡಿ.
ಹೇಳ್ರಿ.
ಯಾಕಂದ್ರೆ ಹೀಗೆಲ್ಲ ಈಕಿ ಚಂದಾಕಿನಿ ಇದ್ದಾಳ, ಬೆಳ್ಳಗಿದ್ದಾಳ, ಕೂದ್ಲು ಸಹ ಬೆಳ್ಳಿಗೇನ.
ಹಾ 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 ಹಾ,
ನೋಡ್ಲಿಕ್ಕೆ ಅಮೆರಿಕ ಇಂಗ್ಲೆಂಡ್ ಹುಡುಗಿ ಕಂಡಂಗ್ ಕಾಣ್ತಾಳ್ರಿ.
ಓಹೋ, ಗೊತ್ತಾಯ್ತು ಗೊತ್ತಾಯ್ತು.
ಅವಳು ಸಾಮಾನ್ಯ ಅಲ್ಲ, ನಮ್ಮ ದೇಶದ ಹೆಣ್ಣ, ಅದರಲ್ಲಿ ನಮ್ಮ ಕರ್ನಾಟಕ ಹೆಣ್ಣ, ಮೈಸೂರು ಮಲ್ಲಿಗೆ ಹಂಗೈತಿ.
ಹಾ ಹಾ ಹಾ, ಅಡ್ಡಿಲ್ಲ ಅಡ್ಡಿಲ್ಲ, ಆಗ್ಬೋದು ಆಗ್ಬೋದು.
ಅದಕ್ಕೆ ಬಿಳಿ ಕೂದ್ಲು ಖರೆ, ಅದಕ್ಕೆ ಸ್ವಲ್ಪ ಕಪ್ಪ ಬಣ್ಣ ಹೊಡೆದರೆ.
ಹಾ, ಬಣ್ಣ ಹೊಡಿಬೇಕಾ?
ಹೌದು, ಅಯ್ಯೋ, ಬಣ್ಣ ಬಿಳಿ ಬಣ್ಣ ಮೇಲೆ ಕಪ್ಪು ಬಣ್ಣ ಹೊಡೆದ್ರೆ ಎಷ್ಟು ಚಂದಾಯ್ಕೈತಿ ಗೊತ್ತಾ?
ಯಾಕೆ? 50 ವರ್ಷ ಆದ್ರೂ ನಾನೇ ಬಣ್ಣ ಹೊಡಿಲಿಲ್ಲ ಮಾರಾಯ.
ಅಯ್ಯಪ್ಪ, ಅಷ್ಟೇ ಅಲ್ಲ, ಹಲ್ಲದಾವಲ್ಲ, ಹಲ್ಲು ಒಂದ್ ಮುಂದಿನ 4 ಹಲ್ಲು ಬಿದ್ದಾವು,
ಹಾ ಹಾ, ಏನ್ ತೊಂದ್ರೆ ಇಲ್ಲ, ನನಗೊಂದು ಎರಡು ಬಿದ್ದಾವ್ ಬಿಡು, ಅಡ್ಜಸ್ಟ್ ಆಗ್ತೈತಿ.
ಒಂದ್ ಸ್ವಲ್ಪ ಕಟ್ಸ್ಲಿಕ್ಕೆ ಬರ್ತೈತಿ.
ಹಾ,
ಹಾ, ಆಗ್ಬಹುದಾ? ವಯಸ್ಸು ನಿಮ್ಗಿಂತ ಒಂದ್ ಸ್ವಲ್ಪ 4 ವರ್ಷ ಜಾಸ್ತಿ.
ಅಯ್ಯೋ ಬೇಡ ಮಾರಾಯ, ನನಕ್ಕಿಂತ ಜಾಸ್ತಿ ವಯಸ್ಸಿನ ಬೇಡ. ಯಾಕಂದ್ರ ನಾನು ಏನಿದ್ರು ನನ್ಕಿಂತ 10 ವರ್ಷ ಸಣ್ಣೋದೇ ನೋಡವ ನಾನು. ಆ ದೊಡ್ಡ ವಯಸ್ಸು ನನಗೆ ಬೇಡ, ನೋಡಕ್ ಹೋಗ್ಬೇಡ ನೀನು.
ಸಣ್ಣ ಸಣ್ಣ ಯಾಕೆ ಮನ್ಸು ಮಾಡ್ರಿ?
ಯಾಕೆ ಮನ್ಸು ಮಾಡ್ಬೇಕು?
ಅಯ್ಯ ಅಯ್ಯ, ಮನ್ಸು ಮಾಡ್ರಿ. ಹ್ಯಾಂಗ ಕಾಣ್ತಾಳ ಅವಳು, ಸೂಪರ್ ಫಿಗರು ಹೆಂಗೈತಿ.
ಹಾ,
ಪ್ರೀತಿ ಮಾಡ್ಲಿಕ್ಕೆ ವಯಸ್ಸು ಅಡ್ಡಿ ಬರಲ್ಲ.
ಅದು ಹೌದು.
ಆ ಮೇಲೆ 70 ಕೆಳಗೆ 20.
ಕೊಡುವ ಕೊಡುವ. ಆಮೇಲೆ ಮೊನ್ನೆ ಒಂದು ಹುಡುಗಿ ನೋಡಿದ್ರಲ್ಲ, ಆಕಿ ಫಿಗರ್ ಸೂಪರ್ ಕಾಣ್ಲ.
ಹಾ,
ಅದು ಮದ್ವೆ ಆದ್ಲ ಹಂಗೆ ಇದ್ದಾಳ?
ಇದ್ದಾರೆ ಕಣ್ರ, ಇದ್ದಾರೆ. ಆದ್ರೆ ಅವಳ ಅವ್ರದ್ದು ಮದುವೆ ಆಗಿ ಹೋದು ಹಳೇ ವಿಷಯ.
ಹೌದು ಹೌದು ಹೌದು. ಹಾ,
ಬೇರೆ ಯಾವ್ದಾದ್ರು ನೋಡುವ ಅಂತೀರಿ ಹಂಗ?
ಬೇರೆ ಯಾವ್ದಾದ್ರು ಒಳ್ಳೆ ಹುಡುಗಿಯನ್ನು ನೋಡಿ ನೀನು ಬಾ, ಆಮೇಲೆ ನೋಡೋಣ. ಕೊಡುವ ಕೊಡುವ. ಆಮೇಲೆ ಅದೇನೋ ಪುಟ್ಟ ಮಲ್ಲಿ ಅಂತ ಹೇಳ್ತಾ ಇದ್ಯಲ್ಲ ನೀನು ಯಾವಾಗ ಮೊನ್ನೆ, ಆಕಿ ಆಕಿ ಫೋಟೋ ಐತೆ ನಿನ್ನ ಹತ್ರ?
ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ಹಳ್ಳಿ ಅಲಂಕಾರದಲ್ಲಿ ಅಲ್ಲ.
ಹಾ, ಹೌದು ಹೌದು ಹೌದು.
ಹಾ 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 ಹಾ, ಐತಿ, ತೋರಿಸ್ತೇನೆ.
ಆಕಿ ಆಕಿ ಫೋಟೋ ಇದ್ರೆ ತೋರ್ಸ್ ನೋಡೋಣ.
ಆದ ಆದ ಆದ್ರೆ ಅದು ಪಟ್ಗಾರ್ ಓಣಿದಲ್ರಿ.
ಹಾ, ಪಟಗಾರವಣೆ ಪುಟ್ಟ ಮಲ್ಲಿ ಅದೇಯ ಮೊನ್ನೆ ಹೋಗಿದ್ರಲ್ಲ, ನಾಯಿ ಓಡಿಸ್ಕೊಂಡ್ ಬಂದ್ಮೇಲೆ ನಾನು ಮುಂದೆ ಬಂದೆ, ನೀನು ಅಲ್ಲಿದ್ದೆ ನೋಡು, ಆಕಿನೇ.
ಹಾ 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 ಹಾ, ಹೌದ್ರಿ?
ಹೌದೌದು.
ಹಂಗಾದ್ರ ಇದು ತಕ್ಕೊಂಡೆ.
ಹಾ ಹಾ ಹಾ, ಇದು ತಗೋ ಮಾರಾಯ, ಸಾಕೇನು?
ಹಾ,
ಮತ್ತು ನಿನ್
ನನ್ನ ನೆನಪಿರ್ಲಿ.
ಓಕೆ ಓಕೆ,
ಅಯ್ಯೋ, ಅಂಥದ್ದೇ ಹುಡುಗಿ ಆದ್ರೆ ಅಷ್ಟು ಲಕ ಲಕ ಆಗ್ಲಿ, ಚಂದಾಕಿನ ಹುಡುಗಿ ಆದ್ರೆ ನಾನೇನು ಬಿಡ್ತೇನಾ? ನಾನೇ ಮದುವೆಗೆ ಆಗ್ತಿದ್ದೆ. ಆದ್ರೇನು ಇರ್ಲಿ, ನೋಡುವ ಸಾವ್ಕಾರ್ರೆ, ನಾನೇನು ಬರ್ತೇನೆ.
ಅಡ್ಡಿಲ್ಲ ಅಡ್ಡಿಲ್ಲ, ಬಾ ಹೋಗ್ಬಾ ಹೋಗ್ಬಾ. ಆಹಾ ಹಾ ಹಾ, ಪುಟ್ಟಮಲ್ಲಿ ಏನು ಸುಂದರವಾಗಿದೆಯಾ. ನಿನ್ನ ಏಜು 38 ಅಲ್ಲ 28 ಹಂಗೆ ಕಾಣ್ತೀಯ. ಆಹಾ, ನನ್ನ ಕನಸಿನ ರಾಣಿಯೇ, ಬಾರೇ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯ್ತು ಈಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ.
ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ಟಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟಲು ಬಾರ ಬಾರ ಹಸೆಗೆ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯ್ತು ಈಗ ಬೇಗ ಬಾ.
ಈ ನಮ್ಮ ಬ್ಯೂಟಿ ಎನ್ನಲು ಲವ್ ಒಂದು ನಮ್ಮ ಬೈಬಲು.
ಮದುವೆಯ ಬಿಲ್ಲು ಒಳಗಿರಲು, ಬೆರಳಿಗೆ ತುಂಬು ತೊಡಿಸಿರಲು, ಮುತ್ತೊಂದ ಜೋಡಿ ನಮ್ಮದು, ಈ ಪ್ರೀತಿ ಎಂದು ಸೋಲದು. ಇಲ್ಲಿ ಹೇಗೆ ಇದ್ದರು ನಾನು ನೀನು ಇಬ್ಬರು ಮೆಕ್ಕುರೆ ಸದ ಹೇ.
ಬಾರಿ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯ್ತು ಈಗ ಬೇಗ ಬಾ.
ಲವ್ವಲ್ಲೇ ಲವ್ವೇ ಅಮೃತ, ಜೀವನ ಯಾರು ಶಾಶ್ವತ. ಹೃದಯದ ಭಾವ ಬೆರೆತಿರಲು, ಒಲವಿನ ಜ್ಯೋತಿ ಬೆಳಗಿರಲು.
ಪ್ರೇಮಕ್ಕೆ ಮೇಲೆ ಇಲ್ಲವೋ ಪ್ರೀತಿಯ ಸೃಷ್ಟಿ ಮೂಲವೋ, ಆದರೂ ಭಾಷೆ ಬೇರೆ ಆದರೂ ಲವ್ವೋ. ಬಾರೆ ಬಾರಿ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಟ್ಟಾಯ್ತು ಈಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸಗೆ.
ಕನ್ಸ ಅಯ್ಯಪ್ಪ, ನೋಡುವ, ಏನಾದ್ರು ಪ್ರಯತ್ನ ಮಾಡಿ ಈಕಿನ ಮದುವೆ ಆಗ್ತೀನಿ.